ಆರಂಭದಲ್ಲಿ ಸರಿಯಾಗಿ ಬಳಸ್ಕೊಂಡ್ರು, ಮತ್ತೆ ಮತ್ತೆ ಆಕೆ ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅನ್ನೋ ಆರೋಪ ಕೂಡ ಇರುವಂಥದ್ದು. ನನಗೆ ಆ ರೀತಿಯ ಬಟ್ಟೆನೇ ಬೇಕು, ಈ ರೀತಿಯ ಬಟ್ಟೆನೇ ಬೇಕು, ಹಾಗೆ ಇರಬೇಕು, ಹಿಂಗೆ ಇರಬೇಕು ಅಂತ ಹೇಳಿ ಶೂಟಿಂಗ್ ಸೆಟ್ನಲ್ಲಿ ತಕರಾರನ್ನು ತೆಗಿತಾ ಇದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು ಕೂಡ ಇದೀಗ ಹೊರ ಬರ್ತಾ ಇದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪವಿತ್ರ ಗೌಡ್ರನ್ನ ತುಂಬ ಹತ್ತಿರದಿಂದ ಕಂಡವರು, ತಮ್ಮ ಸಿನಿಮಾದಲ್ಲಿ ಆಕೆಯನ್ನ ಹೀರೋಯಿನ್ ಮಾಡಬೇಕು ಅಂತ ಆಸೆ ಕಂಡವರು, ಕನಸು ಕಂಡವರು ನನ್ನ ಜೊತೆ ಇದ್ದಾರೆ. ಚಂದ್ರಕಲಾ ಮೇಡಮ್ ಡೈರೆಕ್ಟರ್ ಇವರು. ಇವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಫೈನ್.
ಮ್ಯಾಮ್, ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಆಲ್ರೆಡಿ ನೀವು ಹಂಚ್ಕೊಂಡಿದ್ದೀರಾ ಪವಿತ್ರ ಗೌಡ ಸಂಬಂಧಪಟ್ಟಂತೆ. ಇವತ್ತಿಗೂ ಕೂಡ ಪವಿತ್ರ ಗೌಡ್ರನ್ನ ನೋಡ್ತಾ ಇದ್ರೆ ಯಾರಿಗೂ ಕೂಡ ಆಕೆ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಎಲ್ಲೂ ಕೂಡ ಪಶ್ಚಾತ್ತಾಪ ಅಂತ ಕಂಡು ಬರ್ತಾ ಇಲ್ಲ. ನೀವು ಅವರನ್ನ 10 ವರ್ಷಗಳ ಹಿಂದೆ ತುಂಬಾ ಹತ್ತಿರದಿಂದ ಬಲ್ಲವರು, ಕಂಡವರು, ಆಕೆಯ ನಡೆ ನುಡಿಯನ್ನ ನೋಡಿದವರು, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಪಶ್ಚಾತ್ತಾಪ ಇಲ್ಲ ಅಂತಲೇ ನಾನು ಹೇಳ್ತಾ ಇರೋದು. ನಾನು ಹೇಳೋದು ಏನಂದರೆ, ಕನಸು ಅವಳನ್ನ ಹೀರೋಯಿನ್ ಮಾಡಬೇಕು ಅಂತ ಕನಸು ನಾನು ಹೊರೋದಲ್ಲ, ಅವಳಿಗಿರ್ಬೇಕದು.
ಹ್ಮ್
ನಾನು ಹೀರೋಯಿನ್ ಆಗಬೇಕು, ನಾನು ಕಲಾವಿದೆಯಾಗಿ ಬೆಳಿಬೇಕು ಅಂತ ಅವ್ರಿಗೆ ಕನಸಿರ್ಬೇಕು. ನಾವು ಕನಸಿಟ್ಕೊಂಡು ಏನು ಮಾಡ್ತೀರಿ?
ಹ್ಮ್
ಅದು ಒಂದು ಪಾಯಿಂಟು. ಇನ್ನೊಂದು, ಇವತ್ತಿನ ಕೊಲೆ ಪ್ರಕರಣಕ್ಕೆ ಬಂದಾಗ ಇರ್ಬೋದು, ರೇಣುಕಾಸ್ವಾಮಿಯವರು ತುಂಬ ಕೆಟ್ಟ ಮೆಸೇಜ್ಗಳನ್ನ ಸುಮಾರು ಜನಕ್ಕೂ ಮಾಡಿದ್ದಾರೆ. ಆಗೋದು ಮೆಸೇಜು ಕೂಡ ಹೋಗಬೇಕು ಅಂತ ನನ್ನ ಮಕ್ಕಳು ತುಂಬ ಜನ ಇದ್ದಾರೆ ನಮ್ಮ ಇದರಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ.
ಹ್ಮ್
ಅವ್ರಿಗೊಂದು ಪಾಠ ಆಗಲೇಬೇಕಲ್ವ, ಅದನ್ನು ಕೂಡ ಹೈಲೈಟ್ ಆಗಬೇಕು.
ಹ್ಮ್
ನಾನು ಆ ಕೊಲೆ ನಡೆದಿರೋದು ಅದನ್ನು ನಾನು ಇದು ಮಾಡ್ತಿಲ್ಲ, ಏನು ನಾನು ಸಮರ್ಥಿಸ್ಕೋತಾ ಇಲ್ಲ, ಅದು ತಪ್ಪು, ಅದನ್ನು ಕಾನೂನು ನೋಡ್ಕೋತಿದೆ. ಅದಕ್ಕೆ ಯಾವ 108 ಥರದಲ್ಲಿ ಯೋಚನೆ ಮಾಡಿದ್ರು ಅದಕ್ಕೆ ಕಾರಣ ಪವಿತ್ರ ಗೌಡನೇ, ಮಾತಾಡೋಂಗೆ ಇಲ್ಲ.
ಹ್ಮ್ ಹ್ಮ್
ಈ ಥರ ಒಂದು ಮೆಸೇಜ್ಗಳು ಹೋಗ್ತಿತ್ತು, ಬ್ಲ್ಯಾಕ್ ಮಾಡ್ಬೋದಿತ್ತು.
ಹ್ಮ್
ನಮ್ಗೆ ಯಾರಿಗೂ ಬರೋದೇ ಇಲ್ಲ, ಇವಳೊಬ್ಬಳೇ ಹೆಣ್ಣು ಅಲ್ವಾ, ನಾವು ಎಲ್ಲರನ್ನೂ ಕರ್ಕೊಂಡೋಗಿ ಕೊಲೆಗಳು ಮಾಡಿಸ್ಬಿಟ್ಟು ಆಗ್ತಿತ್ತು ನಾನು ಹೇಳೋದು.
ಹ್ಮ್ ಹ್ಮ್
ಸೊ ಆ ಥರ ಒಂದು ಮೋಟಿವ್ ಮಾಡಿದಳು ಅವಳು ಕೊಲೆ ನಡೆಯೋಕ್ಕೆ.
ಹ್ಮ್
ಯಾರೂ ನಾನು ಹೋಗಿ ಜೈಲಲ್ಲಿ ಕೂತ್ಕೋಬೇಕು, ನಾನು ಹೋಗಿ ಇವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಯಾರೂ ಅಂದ್ಕೊಳ್ಳಲ್ಲ. ಇದು ಏನಾಗಿದೆ, ಅವಳ ಟಾರ್ಚರ್ ಹಂಗಿರುತ್ತೆ.
ಹ್ಮ್
ಯಾರಿಗೆ? ದರ್ಶನ್ ಸರಿಗೆ ಇರುತ್ತೆ ಆ ಥರ ಟಾರ್ಚರ್.
ಹ್ಮ್ ಹ್ಮ್
ಅದು ತೀರಾ ಸುತ್ತಮುತ್ತ ನೋಡೋರಿಗೆ ಗೊತ್ತಿರುತ್ತೆ ಅದು ಏನು ಟಾರ್ಚರ್ ಮಾಡ್ತಿರ್ತಾರೆ. ಈಗ ನಿನಗೆ ಮೆಸೇಜ್ ಬಂತು, ನೀನು ಡಿಲೀಟ್ ಮಾಡ್ಬೋದಿತ್ತು, ಅಥವಾ ನೀನೇ ಕರ್ಸು ಒಂದು ನಾಲ್ಕು ಹೊಡೆದು ಕಳಿಸ್ಬೋದಿತ್ತು. ಇಷ್ಟು ದೊಡ್ಡ ಹಗರಣ ಮಾಡಿ ಒಬ್ಬ ದೊಡ್ಡ ವ್ಯಕ್ತಿಯ ವ್ಯಕ್ತಿತ್ವನ ಸಾಯಿಸಿ, ಅವರ ಫ್ಯಾನ್ಸ್ಗಳು ಅವರ ಅಭಿಮಾನವನ್ನು ಸಾಯಿಸಿ, ಇದು ಬೇಕಿತ್ತ ನಿನಗೆ? ಇವತ್ತಿಗೂ ನೀನು ನಗ್ತೀಯಲ್ಲ, ನೀನು ಒಬ್ಬಳು ಹೆಣ್ಣ? ನಾನು ಕೇಳ್ತಿದ್ದೀನಿ.
ಹ್ಮ್
ಇಂಥವಳು ನಮ್ಮ ಇಂಡಸ್ಟ್ರಿನಲ್ಲಿ ಬೆಳಿಬೇಕಿತ್ತ? ಓ ದೇವಡ, ದಯವಿಟ್ಟು ಅವಳು ಇಂಡಸ್ಟ್ರಿನಲ್ಲಿ ಇಲ್ಲದೇ ಇರೋದೇ ನಮಗೆ ಒಳ್ಳೆಯದಾಯಿತು.
ಹ್ಮ್
ಒಂದು, ನಾನು ಮಾತಾಡೋ ಅವಶ್ಯಕತೆ ಏನಿದೆ ಪವಿತ್ರ ಗೌಡ ಬಗ್ಗೆ ಅಂದರೆ, ಡೆಫಿನೆಟ್ಲಿ ತುಂಬ ವರ್ಷಗಳ ಹಿಂದೆ ಆಶಿಕಿ ಅಂತೇಳಿ ಒಂದು ಸಿನಿಮಾ ನಾನು, ಅವತ್ತಿಗೆ ಆಶಿಕಿ 3 ಇತ್ತು, ಇವತ್ತು ಆಶಿಕಿ ಅಷ್ಟೇ ಇರೋದು. ಆ ಸಿನಿಮಾನ ಮಾಡಬೇಕು ಅಂತ ನಾನು ತುಂಬ ಕನಸು ಹೊತ್ಕೊಂಡಂಥ ಅದು ಒಂದು ಸಬ್ಜೆಕ್ಟ್. ಅದು ತುಂಬ ಅದ್ಭುತವಾದಂಥ ಕತೆ ಇತ್ತು, ಅದು ಜರ್ನಿ ಸಬ್ಜೆಕ್ಟ್ ಇತ್ತು. ತುಂಬ ಹೈಪರ್ ಆ್ಯಕ್ಟಿವಿಟಿ ಇರುವಂಥ ಒಂದು ಹೀರೋಯಿನ್ನ ನಾನು ಸೆಲೆಕ್ಷನ್ಗೆ ಸರ್ಚ್ ಮಾಡಬೇಕಾದ್ರೆ ಸುಮಾರು ಒಂದು 120 ಜನ ಹೆಣ್ಮಕ್ಳನ್ನ ನಾವು ಆಡಿಷನ್ ಮಾಡ್ತೀವಿ, ಯಾರೂ ಸೆಟ್ ಆಗ್ತಾಯಿಲ್ಲ. ಸೊ ಒಂದಷ್ಟು ಜನ ಕೋಆರ್ಡಿನೇಟ್ರಿಗೆ ಹೇಳ್ತೀವಿ, ಅವರು ಒಂದಷ್ಟು ಫೋಟೋಸ್ಗಳನ್ನ ಕಳಿಸ್ತಾರೆ. ಆ ಥರ ಕಳಿಸಿರೋ ಒಬ್ಬರು ಕೋಆರ್ಡಿನೇಟ್ರ್ ಕಳಿಸಿರುವಂಥ ಫೋಟೋಸ್ಗಳಲ್ಲಿ ಈ ಪವಿತ್ರ ಗೌಡ ಫೋಟೋ ಕೂಡ ಒಂದು. ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಅವತ್ತು ನನ್ನ ಕಣ್ಣು ಹಿಂಗೆ ಟಕ್ಕಂತ ಬೇರೆ ಫೋಟೋ ಮೇಲೆ ಹೋಗಿ ಹಿಂಗೆ ವಾಪಸ್ ಬರುತ್ತೆ. ಇದೇ ಥರ ದರ್ಶನ್ವ್ರಿಗಾಗಿರುತ್ತೆ. 10 ಜನ 20 ಜನದ ಮಧ್ಯೆ ಅವಳು ಎದ್ದು ಕಾಣಿಸ್ತಾಳೆ ಅಂದಾಗ ಕಾಮನಾಗಿ ಅಟ್ರಾಕ್ಟಿವ್ ಆಗತ್ತೆ. ಸೊ ಅವತ್ತು ನನಗಾಗಿದ್ದು ಅದೇನೆ. ನಾನು ಸಾಮಾನ್ಯ ನನಗೆ ಒಪ್ಪಲ್ಲ, ಬರೀ ಲುಕ್ ಇದ್ದರೆ ನನಗೇನು ಪ್ರಯೋಜನ ಆಗಲ್ಲ. ಬಟ್ ಹಿಂಗೋಗಿ ಹಿಂಗೆ ಬಂದೆ ನಾನು ಅವಳ ಫೇಸ್ ಮೇಲೆ, ಸಖತ್ತಾಗಿದೆಲ್ಲ ಹುಡುಗಿದು, ಯಾವುದಿದು, ಈ ಹುಡುಗಿನ ತೊಗೊಳ್ಳೋಣ. ಸೊ ನಾನು ಕೋಆರ್ಡಿನೇಟ್ರ್ ಅವ್ರ ಹತ್ರ ಮಾತಾಡಿದೆ, ಅವರು ಕಾಂಟ್ಯಾಕ್ಟ್ ನಂಬರೆಲ್ಲ ಶೇರ್ ಮಾಡಿದರು. ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಖುಷಿ ಅಲ್ಲ ಹುಡುಗಿ, ಓ ನಾನು ಮಾಡ್ತೀನಿ ಅಂತ. ಮಾಡ್ತೀನಿ ಅಂತ ಖುಷಿ ಅಂದರೆ ನನ್ನನ್ನು ಗುರುತಿಸ್ತಿದ್ದಾರೆ ಅಂತ. ಈ ತುಂಬ ಸಿನಿಮಾಗಳೇನು ಮಾಡಿರಲಿಲ್ಲ ಅದಕ್ಕೆ ಮುಂಚೆ. ಎಸ್ ನಾರಾಯಣ್ ಸರೇನೋ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರಂತೆ, ಅದು ಕೂಡ ನನಗೆ ಗೊತ್ತಿರಲಿಲ್ಲ. I swear ಇವಾಗಲೇ ನನಗೆ ಗೊತ್ತಾಗ್ತಾ ಇರೋದು. ಅದಾದಮೇಲೆ ಇನ್ನೊಂದು ಯಾವುದೋ ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಏನಾದರೂ ಪಿಕ್ಸ್ಗಳನ್ನ ನಾನು ನೋಡ್ಬಿಟ್ಟಿದ್ರೆ ಡೆಫಿನೆಟ್ಲಿ ಇವಳನ್ನ ಸೆಲೆಕ್ಟ್ ಮಾಡ್ತಿರ್ಲಿಲ್ಲ. ಆವಾಗ ಒಂದು ಹಳ್ಳಿಯಿಂದ ಬಂದಿರೋ ಒಂದು ತಿಮ್ಮಿ ಥರ ಒಂದು ಚೂಡಿದಾರ ಹಾಕ್ಕೊಂಡು ಆ ಥರ ಇದ್ದಿದ್ದಂಥ ಒಂದು ಹುಡುಗಿ ಅಚಾನಕ್ಕಾಗಿ ಸ್ವಲ್ಪ ಇದನ್ನು ಬಿಲ್ಡ್ ಮಾಡ್ಕೊಂಡಿದ್ದೆ ಹುಡುಗಿ. ಯಾವಾಗ ಆ ಸಿನಿಮಾ ಆದಮೇಲೆ ನನಗೆ ಗೊತ್ತಿಲ್ಲ, ಅಷ್ಟೊತ್ತಿಗಾಗಲೇ ಬ್ರ್ಯಾಂಡ್ ತಲೆಗೇರಿತ್ತು ಹುಡುಗಿಗೆ. ಆವಾಗಲೇ ಒಳ್ಳೆ ಕಲರು, ಒಳ್ಳೆ ಹೇರ್ ಸಿ ಹೆಣ್ಮಕ್ಳಿಗೆ ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ, ಒಂದು ಕಲ್ಲರು ಒಂದು ಹೇರ್ಸ್ ಅಷ್ಟು ಇತ್ತು ಹುಡುಗಿಗೆ. ಸೊ ಅದು ನನಗೆ ಇಷ್ಟ ಆಯಿತು. ನಾನೆಲ್ಲ ಹೇಳಿದೆ, ಕತೆ ಹೇಳಿದೆ, ಈಚ್ ಆ್ಯಂಡ್ ಎವರಿ ಡೈಲಾಗ್ ಹೇಳಿದೆ, ಎಲ್ಲ ಸೀನ್ಗಳು ಹಿಂಗಿಂಗೆ ಇರ್ತವೆ ಅಂತಲೂ ಹೇಳಿದ್ದೀನಿ. ಓಕೆ ನಾನು ಮಾಡ್ತೀನಿ ಅಂತ ಒಪ್ಕೊಂಡು. ಅಂದರೆ ಈಗ ಮಾಡ್ತೀವಿ ಅಂದರೆ ನನಗೆ ನಮ್ಮ ಹೀರೋಯಿನ್ಗಳು ಹೆಂಗೆ ಗೊತ್ತಾ, ನಾನು ಸಿನಿಮಾ ಕ್ವಾಟ್ಲೆ ಮಾಡಿದೆ, ಈಗ ಸ್ಕೌಂಡ್ರಲ್ ಅಂತ ಒಂದು ಮಾಡ್ತಾಯಿದ್ದೀನಿ, ಲಾರ್ಡ್ಸ್ ಆಫ್ ಲಂಕಾ ಅಂತ ಒಂದು ಮಾಡ್ತಾಯಿದ್ದೀನಿ. ಅಲ್ಲಿಗೆ ಬರೋ ಹೀರೋಯಿನ್ಗಳೆಲ್ಲ ಹೇಗೆ ಅಂದರೆ ಮತ್ತೆ ಕಾಲ್ ಮಾಡ್ತಾರೆ, ಮ್ಯಾಮ್ ಇದು ಹಿಂಗೆ ಮಾಡ್ಕೊಳ್ಳ, ಮ್ಯಾಮ್ ಇದು ಈ ಥರ ನಾನು ಹೇರ್ ಸ್ಟೈಲ್ ಮಾಡ್ಕೊಳ್ಳ. ದೇವರಾಣೆಗೂ ಯಾವ ಆ ಥರ ಒಂದು ಸಣ್ಣ ಇಂಟ್ರೆಸ್ಟ್ ಹುಡುಗಿಗೆ ಇರಲಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು ಪದೇ ಪದೇ, ಯಾವುದೇ ಕಾರಣಕ್ಕೂ ಹೀರೋಯಿನಾಗಿ ಬೆಳಿಬೇಕಂತ ಬಂದಿದ್ದಲ್ಲ, ಜಸ್ಟ್ ಗಿವ್ ಎ ಟ್ರೈ ಅಂತ. ಸೊ ಅದಾದ ಮೇಲೆ ಏನು ಮಾಡಿದ್ವಿ, ಕತೆ ಎಲ್ಲ ಹೇಳಾದ್ಮೇಲೆ ಓಕೆ ಆದಮೇಲೆ ರೆಮ್ಯುನರೇಷನ್ ಇನ್ನೊಂದು ಎಲ್ಲ ನಾವೇನು ಮಾತಾಡ್ಕೊಂಡಿದ್ವೋ ಅದಾಯಿತು. ಅದು ನೆನಪಿಲ್ಲ ಎಷ್ಟು ಮಾತಾಡಿದ್ವಿ ಅದು ನನಗೆ ಗೊತ್ತಿಲ್ಲ. ಸೊ ಅದಾದಮೇಲೆ ನನಗೆ ಶೂಟ್ ಟೈಮ್ ಕೇಳಿದ್ರು, ಶೂಟ್ ಡೇಟ್ ಹೇಳಿದ್ವಿ. ಅದನ್ನು ಕೂಡ ವೆಯ್ಟ್ ಮಾಡೇ ತೊಗೊಂಡಿರೋದು. ಸುಮ್ಮನೆ ನಾನು ನಾಳೆಯಿಂದ ಹೊರಡ್ತೀನಿ ಅಂದರೆ ನಾಳೆಯಿಂದ ತೊಗೊಂಡಿಲ್ಲ, ಅವ್ರ ಡೇಟಿಗೆ ವೆಯ್ಟ್ ಮಾಡೇ ತೊಗೊಂಡಿದ್ದೀನಿ ನಾನು. ಸೊ ಇವಾಗ ಒಂದು ಹೀರೋಯಿನ್ಗೆ ನಾವು ಒಪ್ಪಿಗೆ ತೊಗೋಬೇಕು ಅಂದರೆ ನೀವು ಕತೆ ಕೇಳ್ದಲ್ಲೇ ನೀವು ಒಪ್ಕೋತೀರಾ? ಹೆಂಗೆ ಬರುತ್ತೆ ಅದು ಪಾತ್ರ? ಪ್ರತಿಯೊಂದು ಕೇಳಿ ತಿಳ್ಕೊತಾರೆ, ಆಯಿತಾ? ಕತೆ ಏನೋ ಗೊತ್ತಿಲ್ದಲ್ಲೇ ಮಾಡಿದ್ ನಾನು ಹಂಗೆ ಹೇಳೋದೇ ಇಲ್ಲ. ನನ್ನ ಮೇಲೆ ನನಗೆ ಚೆನ್ನಾಗಿ ನಂಬಿಕೆ ಇದೆ. ಮೇಯ್ನ್ ಯಾವುದು ಒಪ್ಪಲ್ವೋ ಅದನ್ನೇ ಹೈಲೈಟ್ ಮಾಡ್ತೀನಿ ನಾನು. ಯಾಕೆ ಅಂದರೆ ನಾಳೆ ಕಿರಿಕಾಗಬಾರ್ದು, ಅದೇನಾಗುತ್ತೋ ಇವತ್ತೇ ಆಗಿಬಿಡಲಿ. ಸೊ ಅದನ್ನೇ ಹೈಲೈಟ್ ಮಾಡಿರ್ತೀನಿ. ಸೊ ಎಲ್ಲ ಈ ಕಿಸ್ಸಿಂಗ್ ಸೀನಿಂದ ಹಿಡಿದು ಹಗ್ ಮಾಡೋದಿರುತ್ತೆ, ರೊಮ್ಯಾನ್ಸ್ ಇರುತ್ತೆ, ವಲ್ಗ್ಯಾರಿಟಿ ಮತ್ತು ಎಕ್ಸ್ಪೋಸ್ ಬಿಟ್ಟು ಈ ಥರ ಎಲ್ಲ ಒಂದು ಐಟಮ್ ಇರುತ್ತೆ. ಅಗ್ರೀಡ್ ಎಲ್ಲ ಅಗ್ರಿ ಆದಮೇಲೆ ನಾವು ಶೂಟಿಗೆ ಹೊರಡ್ತೀವಿ. ಶೂಟಿಗೆ ಹೊರಡೋಕೆ ಮುಂಚೆ ಕಾಸ್ಟ್ಯೂಮ್ಸು ವಗೇರೆ ಅಂತ ಬಂದಾಗ, ಕೈಗೆ ಮೆಹಂದಿ ಹಾಕ್ಕೋಬೇಕು ಅಂತ ಬಂದಾಗ ಕಾಸ್ಟ್ಯೂಮ್ಸು ಕೂಡ ಕಮರ್ಷಿಯಲ್ ಸ್ಟ್ರೀಟಲ್ಲೇ ನಾನು ಬ್ರ್ಯಾಂಡೆಡ್ ಐಟಮೇ ಬೇಕು ಅಂದರು ಬ್ರ್ಯಾಂಡ್ ಐಟಮೇ ನಾನು ಎಲ್ಲನೂ ಪ್ರೊವೈಡ್ ಮಾಡಿದ್ವಿ. ಅವ್ರ ಸೈಜಿಗೇ ಎಲ್ಲನೂ ಇದು ಮಾಡಿದ್ವಿ. ಸೊ ಸ್ವಲ್ಪ ರಿಚ್ಚಾಗೆ ಬರುತ್ತೆ ಅದು ಕಾಸ್ಟ್ಯೂಮ್ಸ್ ಎಲ್ಲನೂ. ಇಡೀ ಸಿನಿಮಾ ಅವಳ ಮೇಲೆ ಹೋಗುತ್ತಂಥ ಕ್ಯಾರೆಕ್ಟ್ರ್ ಅದು, ನನ್ನ ಡ್ರೀಮ್ ಕ್ಯಾರೆಕ್ಟ್ರ್ ಅದು. ಸೊ ಅದಾದಮೇಲೆ ಇನ್ನು ಮೆಹಂದಿ ವಿಚಾರಕ್ಕೆ ಬಂದಾಗಲೇ ನನಗೆ ಬ್ರ್ಯಾಂಡ್ ಕೊಡಿಸಿ ಅಂದಾಗಲೇ ನನಗೇನು ಅಷ್ಟು ಬೇಜಾರಾಗಿಲ್ಲ. ಅಷ್ಟು ಕಷ್ಟಪಟ್ಟು ಅಷ್ಟು ದೂರ ನಾನು ಕಮರ್ಷಿಯಲಿಗೆ ಹೋಗಿ ಅವಳನ್ನ ಕಾಯ್ದು, ಅವಳು ಬರೋವರೆಗೂ ಕಾಯ್ದು, ಯಾವುದೋ ಅಂಗಡಿ ಮುಂದೆ ನಿಂತ್ಕೊಂಡು ಕಾಯ್ದು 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 ಇಳಿತಾರೆ ಮೇಡಮ್ ಒಂದು ಕಾರಲ್ಲಿ. ಅವ್ರ ತಾಯಿ ಬಂದಿದ್ದರು, ಇಳಿತಾರೆ. ಇಳಿಬೇಕಾದ್ರೇ ನನಗೇನು ಅಷ್ಟೊತ್ತವರೆಗೂ ಕಾಯ್ದಿದ್ದೆ ಗೊತ್ತಾ, ಆ ಟಯರ್ಡ್ ಆ ಫೀಲ್ ಎಲ್ಲ ಹೊರ್ಟೋಯ್ತು ನನಗೆ ಅವಳು ಇಳ್ದಿದ್ದ ಸ್ಟೈಲ್ಗೆ. ಸಖತ್ತಾಗಿ ಕಾಣಿಸ್ತಿದ್ಲು. ನಾನು ಅವತ್ತು ಡಿಸೈಡ್ ಮಾಡಿದೆ, ಪಕ್ಕಾ ಈ ಹುಡುಗಿ ಬಾಲಿವುಡ್ಗೆ ಹೋಗ್ತಾಳೆ, ಏನು ಸ್ಟೈಲು, ಏನಿದು, ಬಾಲಿವುಡ್ಗೆ ಬೇಕಾಗಿರುವಂಥ ಎಲ್ಲ ಕ್ವಾಲಿಟಿ ಇದಕ್ಕಿದೆ, ನಮ್ಮ ಕೈಗೆ ಸಿಗಲ್ಲ ಅವಳು ಅಂತ. ಸೊ ಅದಾದಮೇಲೆ ಮೆಹಂದಿ ಎಲ್ಲ ಹಾಕ್ಸಿ ಅವಳಿಗೆ ಏನು ಒಂದು ಜ್ಯೂಸಿಂದ ಹಿಡಿದು ಅವಳಿಗೆ ಏನು ಬೇಕೋ ಪ್ರೊವೈಡ್ ಮಾಡಿ ಮೆಹಂದಿ ಎಲ್ಲ ಹಾಕ್ಸಿ ಎರಡೂ ಕೈಗೂ, ಮದುವೆ ಹೆಣ್ಣಲ್ವ, ಎರಡೂ ಕೈಗೆ ಕಾಲಿಗೆ ಎಲ್ಲ ಹಾಕಿಸಿ ನಾನು ಐಟಮ್ಸ್ ಎಲ್ಲ ತೆಗೆದು ಕಳಿಸ್ಕೊಟ್ಟೆ. ಕ್ಯಾಬ್ ಬುಕ್ ಮಾಡ್ತೀನಿ, ಕ್ಯಾಬಲ್ಲಿ ಬರ್ತಾರೆ, ಕ್ಯಾಬಲ್ಲಿ ನಾನೇ ಬುಕ್ ಮಾಡ್ತೀನಿ, ಹೋಗಿದ್ರು. ಶೂಟಿಂಗ್ ಬರ್ತಾರೆ, ಕೈಯಲ್ಲಿ ಇಲ್ಲವೇ ಇಲ್ಲ ಮೇಡಮ್ ಅವ್ರ ಕೈಯಲ್ಲಿ ಮೆಹಂದಿ. ನನಗೆ ಅಲ್ಲಿ ಓ ಇವಳನ್ನ ಇಟ್ಕೊಂಡ್ರೆ ಡೇಂಜರ್ ಆಗುತ್ತೆ ಅಂತ ನನಗೆ ಅವಾಗಲಿಂದಾನೇ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು. ಏನಿಲ್ಲ, ಇಂಟ್ರೆಸ್ಟ್ ಇಲ್ಲ. ನೀವು ಥಿಂಕ್ ಮಾಡಿ, ನಾನು ಹೀರೋಯಿನ್ ಆಗಿ ಬೆಳಿಬೇಕು ಅಂತ ಬಂದು ಹುಡುಗಿ ಕೈಗೆ ಮೆಹಂದಿ ಹಾಕಿದ್ದೀವಿ, ನಾಳೆ ಶೂಟ್ ಇದೆ ಅಂದರೆ ಯಾರು ತಾನೇ ಹಂಗೆ ಕೇರ್ಫುಲ್ಲಾಗಿ ನೋಡ್ಕೊತಿರ್ಲಿಲ್ವಾ?
ಯಾಕೆ ರಿಮೂವ್ ಮಾಡಿದ್ರು ಅಂತ ಹೇಳಿ, ಅಷ್ಟೊಂದು ದುರಹಂಕಾರ ಯಾಕೆ ಅಂತ ಹೇಳಿ?
ದುರಹಂಕಾರ, 100% ದುರಹಂಕಾರ.
ಓವರ್ ಇದು ಏನು ಅಯ್ಯೋ ಬೇಕಾ ನೋಡೋಣ ನಾಳೆ, ಮಿಸ್ ಆದರೂ ಓಕೆ, ಅಕಸ್ಮಾತ್ ಇದ್ದರೆ ಕಂಟಿನ್ಯೂ ಮಾಡೋಣ, ಇಲ್ಲಾಂದರೆ ಬಿಡ, ಈ ಥರ ಅಂತ ಬಂದಾಗ ನಾವೆಲ್ಲ ಹೆಂಗೆ ಕುರಿ ಮಂದೆಗಳ ಥರ ಕಾಣಿಸ್ತೀವ ಇವರಿಗೆ? ಸಿನಿಮಾ ರೀ ಇದು. ಇಲ್ಲಿ ಸಾಯ್ತಾ ಇದ್ದೀವಿ ಬೆಳಿಬೇಕು ಅಂತ. ಎಷ್ಟೋ ಜನ ಊರುಗಳು ಬಿಟ್ಟು ಬಂದಿದ್ದಾರೆ, ಎಷ್ಟೋ ಜನ ತಂದೆ ತಾಯಿ ಮುಖಗಳು ನೋಡೇ ವರ್ಷಾನುಗಟ್ಲೆ ಆಗಿದೆ. ನಾನು ನೋಡಿದ್ದೀನಿ, ಒಬ್ಬ ಹುಡುಗ 8 ವರ್ಷ ಆಗಿದೆ ಇಂಡಸ್ಟ್ರಿ ಬಿಟ್ಟು ಬಂದ್ಬಿಟ್ಟು ಏನು ಮಾಡ್ತಿದ್ದಪ್ಪ ಅಂತಂದರೆ, ಕತೆ ಬರೀತಿದ್ದೆ ಮೇಡಮ್, ಕತೆ ಎಲ್ಲ ಬರೀಬೇಕಾಗಿರೋದು, ಕೆಲಸ ಕಲ್ತ್ಕೊಂಡು. ತುಂಬ ಜನ ಇದ್ದಾರೆ, ಊಟಕ್ಕೂ ದುಡ್ಡಿಲ್ಲ, ಅಲ್ಲಿ ಓದಾಡ್ತಾರೆ. ಇಂಥ ಭಯಂಕರವಾದ ಒಂದು ನಾವು ಇದರಲ್ಲಿ ಈಜಾಡ್ತಾ ಇರ್ತೀವಿ. ನೀನು ಇಷ್ಟು ಹಗುರವಾಗಿ ತಗೋಬಿಟ್ಟೆ ನೀನು. ಹೊರಗಡೆ ಬಂದವಳು ಮಾತಾಡ್ಬೋದು, ಮಾಡಿದ್ದೆ 2 ದಿವಸ ಶೂಟಿಗೆ ನೀವು ಹಿಂಗೆಲ್ಲ ಮಾತಾಡಿದರೆ ನಾನು ಬರಲಿ, ನಾನು ಕೂತ್ಕೊಂಡ್ಲಿ ಮಾತಾಡಲಿ, ಮಾತಾಡ್ತೀನಿ ನಾನು. ಅವತ್ತು ಮಾತಾಡಬೇಕಿತ್ತು, ನಾನು ಮಾತಾಡಿಲ್ಲ, ಯಾಕಂದರೆ ಸದ್ಯ ಅವಳು ಹೋಗಿದೆ ಒಳ್ಳೇದಾಯ್ತು ಅನ್ನೋಷ್ಟು. ಬಟ್ ಅವಳ ಭಾವನೆ ಇತ್ತು ಗೊತ್ತಾ, ಇಷ್ಟು ಈಸಿಯಾಗಿ ತೊಗೊಂಬಿಟ್ಲ ನಮ್ಮನ್ನು, ಆ ಫೀಲ್ ಬರುತ್ತೆ. ಹೋಗಿದೆ ಒಳ್ಳೇದಾಯ್ತು ಅನ್ನಿಸ್ಬೋದು, ಎಷ್ಟು ಈಸಿಯಾಗಿ ತೊಗೊಂಬಿಟ್ಲ ನಮ್ಮನ್ನು, ಆ ಫೀಲ್ ಆಗುತ್ತೆ. ಸೊ ಆ ಒಂದು ಇಂಟೆನ್ಷನಲ್ಲಿಂದ ಹೇಳ್ತೀನಿ, ಪವಿತ್ರ ಹೀರೋಯಿನ್ ಆಗಬೇಕು ಅಂತ kannada ಇಂಡಸ್ಟ್ರಿಗೆ ಯಾವುದೇ ಕಾರಣಕ್ಕೂ ಬಂದಿಲ್ಲ.
ಇಷ್ಟೆಲ್ಲ ಆಗಿ ನಾನು ಮಾಡಲ್ಲ, ಅದೇನೋ ತೊಡೆ ಮುಟ್ಟಿದ್ರು ಅಂತ ಹೇಳಿ ಅಥವಾ ಅವ್ರು ಮುಟ್ಟಿದ್ದ ರೀತಿ ಚೆನ್ನಾಗಿಲ್ಲ ಅಂತ ಹೇಳಿ ಹೊರಗೆ ಹೋಗ್ತಾರೆ. ನಟಿ ಅಂತ ಬಂದಾಗ ಅದು ನಟನೆ ಆಗಿರುತ್ತೆ. ಸೊ ನೀವು ಮೊದಲೇ ಎಲ್ಲ ಎಕ್ಸ್ಪ್ಲೇನ್ ಮಾಡಿರ್ತೀರ. ಅದನ್ನೆಲ್ಲ ಮೀರಿ ಹೊರಗಡೆ ನಡೆದಿದ್ದು ಯಾಕೆ, ಹೋದಂಥ ಸಂದರ್ಭದಲ್ಲಿ ಯಾವ ರೀತಿ ಹೋದರು, ಅದಾದ ಬಳಿಕ ನಿಮ್ಮ ಕಾಸ್ಟ್ಯೂಮ್ ಕೊಟ್ಟಿದ್ದಾಗಿರ್ಬೋದು, ಆ ಸಂದರ್ಭದಲ್ಲಿ ಹೇಗಿದ್ರು, ಓವರಾಲ್ ನೀವು ಅವರಿಂದ ಅನುಭವಿಸಿದ ನರಕ ಯಾತನೆಯ ಬಗ್ಗೆ ಹೇಳೋದಾದ್ರೆ.
ಯಾತನೆನೇ ಅದು. ಆಮೇಲೆ ಈಗ ಒಂದು ರೊಮ್ಯಾನ್ಸ್ ಸೀನ್ ನಡೀತಿರುತ್ತೆ, ಅಲ್ಲೇನೋ ಕೈ ಹಾಕಿರೋದಲ್ಲ ಇದು. ಕಾರಲ್ಲಿ ಕೂತ್ಕೊಂಡಾಗ.